ಹಾಯ್ ಎಲ್ಲರೂ ಹೇಗಿದ್ದೀರಾ? Welcome back to Kani vlogs Kannada. ಇದು ಬಂದುಬಿಟ್ಟು ಲಾಸ್ಟ್ ಗುರುವಾರದ ವ್ಲಾಗು, ಅಂದರೆ ಈ ಗುರುವಾರ ಅಲ್ಲ, ಅದ್ರ ಲಾಸ್ಟ್ ಗುರುವಾರದ ವ್ಲಾಗು. ನಾನು ಈ ವಿಡಿಯೋನ ಅಪ್ಲೋಡ್ ಮಾಡಲಾ ಬೇಡವಾ ಅಂತ ಯೋಚನೆ ಮಾಡ್ಕೊಂಡು ಹಾಗೆ ಬಿಟ್ಟಿದ್ದೆ. ಆದರೆ ಅಪ್ಲೋಡ್ ಮಾಡೋಣ ಅಂತ ಹೇಳಿಬಿಟ್ಟು ಈಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ಬಂದುಬಿಟ್ಟು ಗುರುವಾರ ಆಗಿರೋದ್ರಿಂದಾಗಿ ಅವತ್ತು ಪೂಜೆ ಮಾಡೋಣ ಅಂತ ಹೇಳಿಬಿಟ್ಟು ಆರಾಧನೆ ಟೈಮಲ್ಲೆಲ್ಲ ನನಗೆ ಪೂಜೆ ಮಾಡೋದಕ್ಕಾಗಲಿಲ್ಲ. ಇವತ್ತು ಪೂಜೆ ಮಾಡೋಣ ಅಂತ ಹೇಳಿಬಿಟ್ಟು ಬೇಗನೆ ಎದ್ದು ಕೆಲಸ ಎಲ್ಲನೂ ಮಾಡಿಕೊಂಡೆ. ಬಟ್ ಪೂಜೆ ವ್ಲಾಗೆಲ್ಲ ಏನು ಇದ್ರಲ್ಲಿ ಹಾಕಿಲ್ಲ ನಾನು, ಪ್ರತಿದಿನ ಅದೇ ಹಾಕಿದ್ರೆ ಬೋರಿಂಗ್ ಹೊಡಿಯುತ್ತೆ ಅಂತ ಹೇಳಿಬಿಟ್ಟು ಕಿರುನೇ ಪೂಜೆ ಎಲ್ಲ ಮಾಡಿ ಹೋದರು, ಅದಕ್ಕೆ ನಾನೇನು ಹಾಕಲಿಲ್ಲ. ನಾನು ಇವಾಗ ತಿಂಡಿ ಎಲ್ಲ ಆಗಿತ್ತು, ಜಸ್ಟ್ ಈಗ ಪಾತ್ರೆಯನ್ನು ಸ್ವಲ್ಪ ತೊಳೆಯೋದಿತ್ತು. ಪಾತ್ರೆ ತೊಳೆದ್ಬಿಟ್ಟು ಪಾತ್ರೆ ಎಲ್ಲನೂ ಜೋಡಿಸಿಟ್ಟು ನಾನು ರೆಡಿ ಆಗೋಣ ಅಂತೇಳಿ ಹೊರಗಡೆ ಹೋಗಬೇಕಿತ್ತಲ್ಲ, ಅದಕ್ಕೋಸ್ಕರ ರೆಡಿ ಆಗೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ಅಡುಗೆ ಮನೆಯೆಲ್ಲನೂ ಕ್ಲೀನಿಂಗ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ತಿಂಡಿಗೆ ಬಂದುಬಿಟ್ಟು ಇವತ್ತು ನಾನು ಸ್ವಲ್ಪ ತರಕಾರಿ ಎಲ್ಲ ಹಬ್ಬದಲ್ಲಿ ತಂದಿದ್ದ ತರಕಾರಿ ಎಲ್ಲನೂ ಹಾಗೇ ಇತ್ತು, ಅದನ್ನೆಲ್ಲ ಹಾಕಿಬಿಟ್ಟು ತರಕಾರಿ ಬಾತ್ ಮಾಡಿದ್ದೆ. ನಾನು ರೆಸಿಪಿ ಏನು ಶೇರ್ ಮಾಡಿಲ್ಲ ಇದರಲ್ಲಿ, ಯಾಕೆಂದರೆ ಎಲ್ಲರೂ ಕಾಮನಾಗಿ ಮಾಡೋ ಥರನೇ ನಾವು ಮಾಡೋದಲ್ವಾ ಅಂತ ಹೇಳ್ಬಿಟ್ಟು ನಾನು ರೆಸಿಪಿಯನ್ನು ಹಾಕಿಲ್ಲ ಇದಕ್ಕೆ. ನಾನೇನಾದ್ರು ಸ್ಪೆಷಲಾಗಿ ಮಾಡ್ತೀನಿ ಅಂತ ಅಂದಾಗ ನಾನು ನನ್ನ ರೆಸಿಪಿ ಶೇರ್ ಮಾಡ್ತೀನಿ. ಈ ವ್ಲಾಗಲ್ಲಿ ನಾವಿವತ್ತು ರಿಜಿಸ್ಟ್ರೇಷನ್ ಅಂತ ಹೇಳಿಬಿಟ್ಟು ಹೊರಗಡೆ ಹೋಗಿದ್ದೀವಿ. ಏನು ರಿಜಿಸ್ಟ್ರೇಷನ್ ಮಾಡ್ಸೋಕ್ಕೆ ಅಂತ ಹೋಗಿದ್ದೀವಿ ಅನ್ನೋದನ್ನ ನೋಡ್ಬೋದು. ಹಾಗೆ ಮತ್ತೆ ಪುನಃ ನನ್ನ ಮಗಳು ಅಮ್ಮ ಮನೆಯಿಂದ ಬರ್ತಿದ್ದಾಳೆ, ಅದ್ರದ್ದು ವಿಡಿಯೋ ಹಾಕಿದ್ದೀನಿ. ಅವಳು ಇವತ್ತು ಬಂದು ಏನು ಮಾಡಿದ್ಲು ಅನ್ನೋದು ವಿಡಿಯೋ ಇದೆ ನೋಡಿ, ಅದನ್ನು ಕೂಡ ಹಾಕಿದ್ದೀನಿ. ತಿಂಡಿದು ರೆಸಿಪಿ ನಾನೇನು ಶೇರ್ ಮಾಡಲಿಲ್ಲ, ಬಟ್ ಮಾಡಿದ ಪಲಾವ್ ಮಾತ್ರ ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು, ತಿನ್ನೋದಕ್ಕೂ ತುಂಬ ಟೇಸ್ಟಿಯಾಗಿತ್ತು. ಅದರಿಂದಾಗಿ ಜಸ್ಟ್ ಪಾಟ್ ಓಪನ್ ಅಂದರೆ ಕುಕ್ಕರ್ ಓಪನ್ ಮಾಡಿದ್ನಲ್ಲ, ಅದನ್ನು ಮಾತ್ರ ನಾನು ವಿಡಿಯೋ ಮಾಡಿಕೊಂಡೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಪುಲಾವು, ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಅದಕ್ಕೆ ಮತ್ತು ಪೂಜೆನೂ ಕೂಡ ಅಷ್ಟೇ ಕಿರುನೇ ಮಾಡೋಗಿದ್ರಲ್ವ, ನಾನೇನು ಪೂಜೆ ಮಾಡಿರಲಿಲ್ಲ, ವಿಡಿಯೋ ಮಾಡ್ಕೊಂಡಿರಲಿಲ್ಲ. ಪೂಜೆ ಎಲ್ಲ ಬೆಳಗ್ಗೆನೇ ಮಾಡಿಬಿಟ್ಟಿದ್ದೆ. ಈಗ ನಾನು ರೆಡಿಯಾಗಿ ಬಂದೆ. ಪಾಪು ಇಲ್ಲದೆ ಇರೋದ್ರಿಂದಾಗಿ ಬೇಗನೆ ನನ್ನ ಕೆಲಸಗಳೆಲ್ಲ ಮುಗ್ದೋಯ್ತು, ಅದಕ್ಕೋಸ್ಕರ ನಾನು ಕೂಡ ರೆಡಿಯಾಗಿ ಬಂದೆ. ಕಿರು ಹೇಳಿದ್ರು 12:30 ಅಷ್ಟರಲ್ಲಿ ರೆಡಿ ಆಗು ಅಂತೇಳಿ. ನಾನು ರೆಡಿಯಾದೆ, ಒಂದು 12 o'clock ಅಷ್ಟರಲ್ಲೆಲ್ಲ ರೆಡಿ ಆಗಿಬಿಟ್ಟೆ. ಅವಳಿದ್ದರೆ ರೆಡಿ ಆಗೋದಕ್ಕಾಗಲ್ಲ, ಅವಳು ಇಲ್ಲದೆ ಇರೋದ್ರಿಂದ ಬೇಗ ರೆಡಿ ಆದೆ ನಾನೂ. ಇದು ನಾವು ಇಲ್ಲಿಗೆ ಬಂದಿರೋವಂಥದ್ದು ನಮ್ಮ ರಿಜಿಸ್ಟ್ರೇಷನ್ ಮಾಡ್ಸೋದಕ್ಕೆ ಅಂತೇಳಿ ಇಲ್ಲಿಗೆ ಬಂದಿದ್ದೀವಿ ನಾವು. ಈ ಕೆಲಸಕ್ಕೋಸ್ಕರನೇ ನಾವು ಹೊರಗಡೆ ಬಂದಿದ್ದು ಇವತ್ತು. ಇವತ್ತು ನಮ್ಮ ಇಲ್ಲಿ ನಾವು ರಿಜಿಸ್ಟ್ರೇಷನ್ ಮಾಡಿಸ್ತಾ ಇದ್ದೀವಿ. ಏನು ರಿಜಿಸ್ಟ್ರೇಷನ್ ಮಾಡಿಸ್ತಾ ಇದ್ದೀವಿ ಅಂತ ಹೇಳ್ತೀನಿ. ಏನು ಅಂತ ಅಂದರೆ, ಇದು ನಾನು ಸೈನ್ ಮಾಡ್ತಿರೋದು ಮಾತ್ರ ವಿಡಿಯೋ ಮಾಡ್ಕೊಂಡಿದ್ದಾರೆ ಕಿರು, ಅವ್ರು ಸೈನ್ ಮಾಡಿರೋದು ವಿಡಿಯೋ ಆಗಲಿ ಮಾಡ್ಕೊಳ್ಳಿಲ್ಲ.
ಇದು ಬಂದ್ಬಿಟ್ಟು ನಾವು ನಮ್ಮ marriage ನ ರಿಜಿಸ್ಟ್ರೇಷನ್ ಮಾಡಿಸ್ತಾ ಇದ್ದೀವಿ. Finally 3 ಇಯರ್ಸ್ ಆದಮೇಲೆ ನಾವು ರಿಜಿಸ್ಟ್ರೇಷನ್ ಮಾಡಿಸ್ತಾ ಇದ್ದೀವಿ. ಲೀಗಲಾಗಿ ನಮ್ಮ ರಿಜಿಸ್ಟ್ರೇಷನ್ ಆಯಿತು ನಮ್ಮ marriage. ಅಲ್ಲಿ ನಾವು ರಿಜಿಸ್ಟ್ರೇಷನ್ಗೆ ಹೋದಾಗ ಯಾರೋ ಒಬ್ರು ಕೇಳ್ತಾಯಿದ್ರು, ಸೈಟ್ ರಿಜಿಸ್ಟ್ರೇಷನ್ಗೆ ಬಂದಿದ್ದೀರಾ ಅಂತ ಹೇಳ್ಬಿಟ್ಟು. ಸಾರಿ, ಅಷ್ಟೊಂದು ಇದಿಲ್ಲ, ಪ್ಲ್ಯಾನಿಂಗ್ ಎಲ್ಲ ಇಲ್ಲ ಈಗ ಸದ್ಯಕ್ಕೆ. ಅದರಿಂದ ನಮ್ಮ marriage ರಿಜಿಸ್ಟ್ರೇಷನ್ ಬೇಕಿತ್ತು ಮೇಯ್ನಾಗಿ, ಅದಕ್ಕೋಸ್ಕರ ಹೋಗಿದ್ವಿ. ನನ್ನ ಮಗಳು ಕೂಡ ಬಂದ್ಲು. ನಮ್ಮ marriage ರಿಜಿಸ್ಟ್ರೇಷನ್ ಲೀಗಲಾಗಿ ಆಯಿತು. ನನ್ನ ಮಗಳು ಹುಟ್ಟಿದ ಮೇಲೆ ನಾವು ರಿಜಿಸ್ಟ್ರೇಷನ್ ಮಾಡಿಸುವಂಗಾಯಿತು ನಮ್ಮ marriage ನ. Because of ಹೆಣ್ಮಕ್ಳು ಇರೋರು ಎಲ್ಲರೂ ಕೂಡ ಮಾಡಿಸ್ಲೇಬೇಕು ಈ marriage ರಿಜಿಸ್ಟ್ರೇಷನ್ನು. ಯಾಕೆ ಅಂತ ಅಂದರೆ, ನಾವು ಗೌರ್ಮೆಂಟಿಂದ ಏನೇ ಬೆನಿಫಿಟ್ ತೊಗೋಬೇಕು ಅಂದರೆ ಹೆಣ್ಮಗು ಇರೋದ್ರಿಂದ ಅದಕ್ಕೆ ಬೆನಿಫಿಟೆಡ್ ಏನಿರುತ್ತೆ ಆ ಸ್ಕೀಮಲ್ಲಿರೋಂಥ ಬೆನಿಫಿಟ್ಸ್ ತೊಗೋಬೇಕು ಅಂದಾಗ ನಮ್ಮ marriage ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ನ ಕೇಳ್ತಾರೆ. ಸೊ ನಮ್ಮ marriage ಸರ್ಟಿಫಿಕೇಟ್ ಬೇಕಾಗಿರೋದ್ರಿಂದಾಗಿ ನಾವು ರಿಜಿಸ್ಟ್ರೇಷನ್ ಮಾಡಿಸಿದ್ವಿ. ನನ್ನ ಮಗಳು ನೋಡಿ ಬಾ ಅಂತ ಕರೆದ್ರೆ ಬರಲ್ಲ ಅಂತ ಹೇಳ್ಬಿಟ್ಟು ಹಠ ಮಾಡ್ತಿದ್ದಾಳೆ. ಅವ್ರ ಅಪ್ಪನ ಹತ್ರ ಮಾತ್ರ ಹೋಗ್ತಿದ್ದಾಳೆ ಹೊರತು ಅವಳು ನನ್ನ ಹತ್ರ ಬರ್ತಾನೇ ಇಲ್ಲ. ಜಸ್ಟ್ 2 ಡೇಸ್ ಬಿಟ್ಟಿದ್ದಕ್ಕೆ ಅವಳು ನನ್ನ ಹತ್ರ ಬರ್ತಾ ಇಲ್ಲ. ಅವರಪ್ಪ ಅವ್ರ ಅಜ್ಜಿ ಇಷ್ಟೇ ಹೋಗ್ತಾ ಇರೋದು. ನಾನು ಬರೋಲ್ಲ ಅಂತ ಹೇಳಿ ಚೆನ್ನಾಗೆ ತಲೆ ಅಳ್ಳಾಡಿಸ್ತಿದ್ದಾಳೆ. ನನಗೆ ಆಶ್ಚರ್ಯ ಆಗ್ತಿತ್ತು, ಜಸ್ಟ್ 2 ಡೇಸ್ಗೆ ಈ ಥರ ಆದರೆ ಹೆಂಗೆ ಅಂತ ಹೇಳ್ಬಿಟ್ಟು. ಸೊ ಈ ವಿಡಿಯೋ ರಾ ವಿಡಿಯೋ ಹಾಕ್ತೀನಿ ನೋಡಿ.
ಅವ್ವ. ಬಾರೋ.
ಗೊತ್ತಿಲ್ವಾ ಅವಳಿಗೆ? ಅವಳು ಗೊತ್ತಿಲ್ವಾ?
ಅವಳು ಈಗೆಲ್ಲ ಮಾಡ್ತಾಳೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ನಾರ್ಮಲಾಗಿ ಬಂದ್ಬಿಡ್ತಾಳೆ, ತುಂಬ ದಿನ ಆಗಿದೆ, ಮಿಸ್ ಮಾಡ್ಕೊತಿದ್ದಾಳೆ ಅಂತ ನಾನು ಫೀಲ್ ಮಾಡಿಕೊಂಡೆ. ಬಟ್ ಅವಳು ಫೀಲ್ ಮಾಡ್ಕೊಂಡಿಲ್ಲ. ಅವಳು ಇನ್ನೂ ಅವ್ರ ಅಜ್ಜಿ ಮತ್ತು ಅವ್ರ ಅಪ್ಪನ ಮಾತ್ರ ಹಚ್ಕೊಂಡಿದ್ದಾಳೆ. ಆದರೂ ನನ್ನ ಕೈಲಿ ಬಿಟ್ಟಿರೋಕ್ಕಾಗಲಿಲ್ಲ. ಕೊನೆಗೂ ಹಂಗೋ ಹಿಂಗೋ ಮಾಡಿ ಎತ್ಕೊಂಡೆ ನಾನು. ಅವಳು ಅಳ್ತಾಯಿದ್ಲು, ಆದರೂ ಎತ್ಕೊಂಡೆ. ನನ್ನ ಮಗ್ಳಿಗೆ ನನಗಿಂತ ಅವರಪ್ಪನೇ ಜಾಸ್ತಿ ಅಟ್ಯಾಚು, ಅವ್ರ ಅಮ್ಮಮ್ಮನೇ ಜಾಸ್ತಿ ಅಟ್ಯಾಚ್ಮೆಂಟ್ ಜಾಸ್ತಿ ಅವರಿಬ್ಬರ ಜೊತೆಲೇ, ನನ್ನ ಜೊತೇಲಿ ಇಲ್ಲ ಅಷ್ಟೊಂದು. ಇದು ಪರವಾಗಿಲ್ಲ, ಆದರೂ ನನ್ನ ಮಗಳು ನನಗೆ ತುಂಬ ಮುದ್ದು. ಅವಳನ್ನ ನಾನು ಅದೇ ಥರ ರೆಡಿ ಮಾಡಿದ್ದೆ. ಇದನ್ನು ಹಾಕಿದ ಮೇಲೆ ಅವ್ಳಿಗೆ ಹುಷಾರು ತಪ್ಪಿದ್ದು, ಅದಕ್ಕೋಸ್ಕರ ಈ ವಿಡಿಯೋ ಹಾಕ್ಲಾ ಬೇಡವಾ ಅಂತ ಯೋಚನೆ ಮಾಡಿ Finally ಈ ವಿಡಿಯೋ ಹಾಕಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಮತ್ತು ನನ್ನ ಮಗಳು ಹೇಗೆ ಕಾಣ್ತಿದ್ದಾಳೆ ಅಂತ ಹೇಳ್ಬಿಟ್ಟು ಕಮೆಂಟ್ಸ್ ಮಾಡೋದಂತೂ ಮರಿಬೇಡಿ, ಮಿಸ್ ಮಾಡ್ದೇ. ನಮ್ಮ ಮನೆ ಮುದ್ದು ರಾಧೆ ಹೇಗಿದ್ದಾಳೆ ಅಂತ ಹೇಳಿ ನೀವು ಕೂಡ ಕಮೆಂಟ್ಸ್ ಮಾಡಿ ಪ್ಲೀಸ್.